ಮಂದ ಮಾತಿ ಹೆಣ್ಣಿನ ಬುದ್ಧಿ ಎಂದಿಗಾದ್ರೂ ನಿಜ ಇಲ್ಲ. ಏ ಹಿಂದಿನ ಹಿಡಿದ ಹೇಳ್ತೀನಿ ಕೇಳ ಆದ ವರ್ತಮಾನ. ಒಂದು ತಿಳಿಯಲಾರ್ದೆ ಆದ ನೀನು ಸುಳ್ಳೆ ಹೈರಾಣ, ನಿಂದ ಮಾಡಬಾರ್ದಂತ ಸುಮ್ಮನ ಕುಂತರ ಬಿಚ್ಚಿದೆ ಪುರಾಣ. ಏ ಹಿಂದಿನ ಹುಟ್ಟಿ ನಿಮ್ಮ ಶಕ್ತಿ ಕಂದಗಳ ಒರೆಸುದಾಕ ಏ ಸಹಸ ವರ್ಷ ಜಪ ಮಾಡಿ ಶೇರ್ಯಾಳಾರ್ಯಾನ, ಶಕ್ತಿ ಹೆಚ್ಚಿಗಿದ್ರ ಯಾಕ ಹಿಡ್ದಳ ಶಿವನ ಚಾರಣ. ಶಕ್ತಿ ಹೆಚ್ಚಿಗಿದ್ರ ಯಾಕ ಹಿಡ್ದಳ ಶಿವನ ಚಾರಣ. ಲೇ ಬೈದ ಹಾಡುದ್ರೊಳಗ ಏನು ಫಾಯ್ದಾ ಸಿಗುದಿಲ್ಲ ತಂಗಿ ನಿನಗ. ಲೇ ಕಾಯ್ದೆ ಪ್ರಕಾರ ಹಾಡುತ್ತ ನಡಿ ಮುಗಿಲಿ ಪ್ರಕರಣ. ಯಾ ದೇವ್ರಿಗಾದ್ರ ಬಿಟ್ಟಿಲ್ಲ ನೋಡ್ರಿ ಜನನ ಮರಣ, ನಿಜ ನಿಂತ ಒಬ್ಬ ಬ್ಯಾರೆ ಹಾನ ನಿಜರೂಪ ನಿರ್ಗೋಣ. ಏ ಒಂದಕ್ಕೊಂದ ಸಾಮಿಲ ಮಾಡಿ ಮುಂದ ಸೃಷ್ಟಿ ಸಾಗಿಸೋದಾಕ ಲೇ ಸದ್ಯ ಸುಂದರಾಂಗಿನಿ ಎಲ್ಲ ಮಾಡಿ ನಿರ್ಮಾಣ. ನಾ ಸುಳ್ಳಂದ್ರ ಓದ ನೋಡ ಶಿವಪುರಾಣ. ನಾ ಸುಳ್ಳಂದ್ರ ಓದೆ ನೋಡ ಶಿವಪುರಾಣ. ಲೇ ತೆತ್ತಿಸ್ ಕೋಟಿ ದೇವತ್ರಿಗೆ ಎತ್ತಿ ಆಡ್ಸಿದಾಳ ದೇವಿ. ಅಲ್ರಿ ಸ್ವಲ್ಪ ಮಾತಿಗಾಗಿ ಮಾನ ಎಂದು ಹೊರಯಾಡಿ ಆಳುವಾಗ ಏ ನಿಜ ರೂಪ ತೋರಿಸಿ ತಾನು ನಿಂತನ ಭಗವಾನ. ಮಾನು ಮಂದಿಯಂತೆ ಮರುವಿಗೆ ಬೀಳುದ ರೀತಿ ಅವನೇನ. ಮಾನು ಮಂದಿಯಂತೆ ಮರುವಿಗೆ ಬೀಳುದ ರೀತಿ ಅವನೇನ. ನಿನಗ ಹೇಳತೀನ ಕೇಳಿ ಓದಿ ಬರದಂತ ಯಾದಿ ಕಳ್ಕೊಂಡೆ ಮರ್ಯಾದಿ ಬೇದೆ ಮರವೇ ಬೇದೆ ಮರವೇ. ಹುಡುಗಿ ಎಷ್ಟ ಸುರವಿಗೆ ನಿಂದ ಸುರವಿ ಎಷ್ಟೇರನಿಂದ ಸುರವಿಗೆ ಹುಡಗಿ ಸುರವಿ ಕೇಳಿಲೇನ ರಂಬನ ಸುದ್ದಿ ಹೇಳತೇನೆ ತೇದ್ ಮಗ ಎಂಬ ಬೋಧಿ ಬರ್ಲಿಲ್ಲ ಬಾಯಿ ಬರ್ಲಿಲ್ಲ ಬಾಯಿ. ಕರಿಬೇಕೇನ ಏಕಾಂತ ಕೋಲಿಗೆ ಏಕಾಂತ ಕೋಲಿ ಕರಿಬೇಕೇನ ಏಕಾಂತ ಕೋಲಿಗೆ ಏಕಾಂತ ಕೋಲಿ. ಏ ಮೂರು ಲೋಕ ಗಂಡ ಅರ್ಜುನ ಮಾಯಿ ಬಲ್ಯಾಗ ಬೀಳಲಿಲ್ಲ. ಅಲ್ರಿ ತಾಯಿ ಎಂಬ ಕೋನ ಹಿಡಿದ ಪಾರ್ಥ ಪಾಲ್ಗುಣ ಪಾಪಕ ವಲ್ಲಂದ್ರ ಶಾಪ ಕೊಟ್ಟಳ ವಿನಾಕಾರಣ. ಮಗ ಮನೆಗೆ ಬಂದ್ರ ಮನ್ಸಕ ಕರೆಯುವುದು ಹೆಣ್ಣಿನ ಧರ್ಮೇನ. ಏ ತೆತ್ತಿಸ್ ಕೋಟಿ ದೇವತ್ರಿಗೆ ಗುರು ಅನಸಿದ ಪ್ರಾಸಪಾತಿ.
ಹೌದಪ್ಪ, ಮುಂದೇನಾತು?
ಅಲ್ರಿ ಆತನ ದೇವಿ ತಾರಾದೇವಿ ಪತಿವರ್ತಲ್ಲೇನೋ ಅಂತ ಗುರುವಿನ ಬಲ್ಲೆ ವಿದ್ಯೆ ಕಲಿಲಕ ಚಂದ್ರ ಹೋದಾನು. ಬಾರ ವರ್ಷದಲ್ಲಿ ಎಲ್ಲ ಕಲಿತು ಪ್ರವೀಣಾದಾನು. ಏ ಗುರು ದಕ್ಷಿಣ ಏನ ಕೂಡ್ಲಿ ಬೇಡ ಸ್ವಾಮಿ ಅಂದ ಚಂದ್ರ. ಏ ನನ್ನ ಮಡದಿ ಏನ ಬೇಡ್ತಾಳ ಕೊಡೋಗ ನಾನು. ಏನು ಸಂಶಯ ಇಲ್ಲದ ಗುರುತಾಯಿ ಬಲ್ಲೆ ಹೊರಳೆ ಬಂದಾನು. ಏನು ಸಂಶಯ ಇಲ್ಲದ ಗುರುತಾಯಿ ಬಲ್ಲೆ ಹೊರಳೆ ಬಂದಾನು. ರೇ ತಾರಾದೇವಿ ಅಂತಲಿ ಹೋಗಿ ಮುಗಿದ ನಿಂತ ಚಂದ್ರ. ಏ ಏನು ಬೇಡ್ತಿ ಬೇಡ ತಾಯಿ ತಂದ ಕೊಡುವೇನು. ಬೆಳ್ಳಿ ಬಂಗಾರ ಮತ್ತು ಮಾಣಿಕ ವಜ್ರ ವೈರುಡು ಇಡುವೇನು. ಈ ಮೂರು ಲೋಕಕ್ಕೆ ಮೀರಿದ ವಸ್ತ ಸಾಧ್ಯ ಮಾಡುವೇನು. ಏ ತಾರಾದೇವಿ ಅಂತಳ ಮೊದಲ ಗುರುವಿನ ಗದ್ದೆಗೆ ಮೋಟ. ಏ ಆಮೇಲೆ ನಿನ್ನಲೆ ನಾನು ದಕ್ಷಿಣ ಬೇಡುವೇನು. ನೀ ಕೊಟ್ಟ ಮೇಲೆ ಮತ್ತೆ ನಿನಗ ಉದ್ಧಾರ ಮಾಡುವೇನು. ಅದಕ್ಕೆ ಬರೇ ಹಾಡ್ಕೋತ ಹೋದ್ರ ತಿಳಿಯಂಗಿಲ್ರಿ ಗುರುಗಳು.
ಹೌದಲ್ಲಪ್ಪ. ನೋಡ್ರಿ ಹ್ಯಾಂಗಿರ್ತದೆ ವ್ಯವಹಾರ.
ಹೆಂಗಿತ್ರಿ?
ಆ ಗುರುಗಳು ಅಂತಾರ, ಬೃಹಸ್ಪತಿ ಗುರುಗಳು
ಹಾ ಹಾ ಬರಸ್ಪತಿ ಗುರುಗಳು ಏನಂದ್ರು?
ಹನ್ನೆರಡು ವರ್ಷದೊಳಗೆ ವಿದ್ಯೆ ಕಲಿತು ಪ್ರವೀಣ ಆದ ಚಂದ್ರ
ಯಾವ ಚಂದ್ರ ಹನ್ನೆರಡು ವರ್ಷ ಗುರುಗಳ ಕಲೆ ವಿದ್ಯೆ ಕಲ್ಯಾಕ ಹೋದಾಗ
ಇನ್ನ ಇನ್ನ ಗುರು ದಕ್ಷಿಣ ಕೊಡ್ಲಾರ್ದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಏನು ಕೊಡ್ತಿ ಬೇಡ್ರಿ ಬೇಡ್ರಿ ಸ್ವಾಮಿ ಅಂದಾಗ ಅವ್ರ ಗುರು ಏನಂತಾರ,
ಹಾ ಹಾ.
ಗುರುಗಳ
ಏ ನಮ್ಮ ಕುಂಡ್ರ
ಎರಡ್ ನಿಮಿಷ ಈ ಕಡೆ ಆಯ್ತು. ಗುರು ಹಿರಿಯರೇನ್ರಿ ತಿಳಿಸೋದು ಏನಪ್ಪಾ ಅಂದ್ರ, ಯಾವ ನಮ್ಮ ಬೋರೋಟಿಗಿ ಗ್ರಾಮದಲ್ಲಿ ಮುಂಜಾನೆ ಮೊಬೈಲ್ ಕಳುವಾಗೈತಿ ಅಂತೇಳಿ ಮೈಕ್ನ್ಯಾಗ ಗೌಡ್ರು ಅಡ್ವಾನ್ಸ್ ಮಾಡ್ರಿ. ತೋಬ್ಯಾಡ್ರಿ, ಅನೇಕ ನಮನಿ ನಂಬರ್ ಇರ್ತಾವು, ಕಾರ್ಡ್ಗಳು ಇರ್ತಾವು, ವಾಟ್ಸಾಪ್ ಇರ್ತಾವು, ಅನ್ಯಾಯ ಮಾಡಬೇಡ್ರಿ ಮಲ್ಲೈ ಮುತ್ತಿನ ಮೇಲೆ ತಿಳಿರವ್ರು. ಕಮಿಟಿ ಅವ್ರು ಹೇಳಿ ಪೇಟಿಗೆನ ಈಗ ನಿಮ್ಮ ಊರನವ್ರ ಯಾರೋ ಏನು ಮಾಡಿ ಏನ್ ಮಾಡ್ಯಾರಪ್ಪ ಅಂದ್ರ ಇದ್ರೊಳಗಿನ ಸಿಮ್ ತಕೊಂಡಾರ, ಇಮಾನ ಏರ್ಸ್ಯಾರು, ಅದನ್ನ ತಂದ ನಮ್ಮ ಬ್ಯಾಗಿನ ತೆಕ್ ಹೋಗದಾರ. ಅಂದ್ರ ನಮ್ಮ ಬ್ಯಾಗ ಇಲ್ಲಿ ಒಳಗೆ ಒಗದಾರು, ಒಗದ ಮತ್ತೆ ಹೊಳ್ಳಿ ನಮ್ಮನ್ನ ಅವ್ರ ಕೇಳಾಕ್ ಬಂದಾರ. ಇಲ್ಲೊಂದು ಮೊಬೈಲ್ ಇತ್ತಿರ್ಲೆ ನಂಬದ, ನೀವು ಏನ್ ಮಾಡ್ರಿ ಅಂತ ಕೇಳಾಕ್ ಬಂದಾರ. ಅದಕ್ಕ ನಾವೇನ್ ಹೇಳಿದ್ವು, ಮೊಬೈಲ್ ಐತಿಪ್ಪ, ನಾವು ಹಂಗ ಕೊಡಂಗಿಲ್ಲ, ಕಮಿಟಿ ಅವ್ರ ಕೈಯಾಗ ಕೊಡ್ತೀವಿ, ಮತ್ತ ಮೈಕ್ನ್ಯಾಗ ಹೇಳ್ತೀವಿ, ಇದು ಯಾರ್ದೈತ್ಲೆ ಅವ್ರದ ಬಂದು ಒಯ್ಬೇಕ, ಅವ್ರ ಇವ್ರದೈತಿ ಅಂದ್ರೆ ನಾವು ಕೊಡವ್ರಲ್ಲ. ಏ ಹುಡುಗ ನಿಮ್ಮ ಮುಂದೆ ಬರಬೇಡ, ಸಾವಿರಾರು ಮಂದಿ ಎಲ್ಲ ಮೊಬೈಲ್ ಕಳುವಾಗೈತಿ ಅಂತ ಬರ್ತಾರ, ಯಾರ್ದೈತಿ ಅಂತ ಕುಣ ಹಿಡಿಬೇಕು ನಾವು. ಹಾ ಗಪ್ಪ ಅಲ್ಲಿ ಗೌಡ್ರದಾರು, ಹಂಗ ಮಾಡಾಕ್ ಹೋಗ್ಬೇಡ್ರಿ. ನಿಮ್ಮ ಊರನವ್ರು ನೀವ ಮಾಡಿ ಬೇರೂರವ್ರ ಮೇಲೆ ತುಡುಗ್ ಹೊರಸ್ಬೇಡ್ರಿ. ನಾವ್ ಆ ದೂರ ಬಿಟ್ಟು ಊರ್ ಬಿಟ್ಟು ದೂರ ಬಂದಿರ್ತೀವ್ರಿ. ಅಕಸ್ಮಾತ್ ಮತ್ ಯಾರೋ ಓದಿರಂದ್ರ ನಮ್ಮೆಲ್ಲ ಬತ್ತಂದ್ರ ನಾವ್ ಎಲ್ಲಿ ಸೋಸನ್ರಿ ಬಡವ ಮಂದಿ, ಹೌದಿಲ್ರಿ ಗುರುಗಳ? ಅದಕ್ಕ ನಿಮ್ಮ ಕಮಿಟಿ ಅವ್ರು ನೀವು ಬರ್ರಿ, ಕಮಿಟಿ ಅವ್ರು ನೀವ ಬಂದು ನೀವ ಒಯ್ರಿ, ನಾವು ಇದ್ರ ಜವಾಬ್ದಾರಿ ಅಲ್ಲ. ನಮ್ಮ ಕಮಿಟಿ ಗೌಡ್ರು ಬಂದು ಈ ಮೊಬೈಲ್ ಒಪ್ಸ್ಕೋರಿ, ಅದ ಲಾಕ್ ಅವ್ನ್ ಗೊತ್ತಿತ್ತಂದ್ರ ಅವ್ರ ಮನ್ಯಾನವ್ರನ್ನ ಪರಿಚಯ ಮಾಡ್ಕೊಂಡು ಅದೆಲ್ಲ ಅವ್ರ ಹೆಂಗಸರ ಗಣಸರ ಎಲ್ಲ ಇರ್ತಾರ್ರಿ ಗೌಡ್ರ.
ಪೈಲ ವಿಮಾನ ಏರ್ಸಿ ಹೋಗುದಾರಿ ಅದನ್ನ.
ಹಾ, ಇದು ನಮ್ಮೆಲ್ಲ ಬತ್ತಂದ್ರ ನಮಗ್ ಸಮಸ್ಯೆ ಆಗ್ಬಾರ್ದು.
ಐದು ಕೊಟ್ಟು ಬಿಡು
ಯಪ್ಪ ನೀ ಅವ್ರ ಮಂದಿದೆಲ್ಲ ಪರಿಚಯ ಇರ್ತೈತಿ ನಿನಗ, ಅದನ್ನ ನೋಡು. ನಿಮ್ ಗೌಡ್ರು ಕುಣದಲ್ಲ, ಹಾ ಅವ್ ಗೌಡ್ರ ಕಡೆ ಯಪ್ಪ ನಿಮ್ಮೆಲ್ಲ ಅನ್ಯಾಯ ಮಾಡೋರು ನಾವು ಮಲ್ಲೈ ಮುಚ್ಚ ಹಂಗಾರೆ ನನಗೆ ರೊಕ್ಕ ಕೊಡೋದು ಗೌಡ್ರಿಗೆ ಹೇಳ, ನಾ ಹೊಕ್ಕನ, ನೀ ಬೆಳತನಕ ಆಡ, ನಂಗೇನ್ ಸಿಟ್ಟೈತಿ?
ಏನೋ ನಾವು ಒತ್ತೊಂಡು ನೀ ರೊಕ್ಕ ಬೇಕು ನಿನಗೆ, ಊರ್ ಬೇಡ.
ಹಾ ರೊಕ್ಕ ಬೇಡ ಅಂದ್ರೆ ಹಂಗಾರ ಕಳಸ.
ಅವಾಗ ತಡ್ರಿ, ಗದ್ದ ಮಾಡಬೇಡ್ರಿ, ಯಾಕೆ ಕೃಪಾ ಮಾಡಿ ಅಂದ್ಬಿಟ್ಟು ಏನಂತ ಗುರುಗಳು ನೋಡಪ್ಪ, ನೀ ನನಗೆ ದಕ್ಷಿಣ ಕೊಡುದೇನದ, ಮತ್ತ ನಿಮ್ಮ ಗುರುತಾಯಿ ಏನು ಬೇಡ್ತಾಳೆ ಕುಡು ಹೋಗು ಅಂತಂದ್ರು.
ಹಾ. ಏನಂತಾರಿ? ಹಾ. ಗುರ್ತಾಯಿ ಏನು ಬೇಡ್ತಾಳ ಕೊಡೋಗಂದಾಗ?
ಅವಾಗ ಚಂದ್ರ ಹೊಳ್ಳಿ ಹೋಗಿ ಗುರುತಾಯಿ ನಮಸ್ಕಾರ, ತನ್ನ ತಾಯಿ ಏನ್ ಬೇಡ್ತಿ ಬೇಡವ, ಮತ್ತ ನಾ ಗುರುಗಳ ಮೇಲೆ ವಿದ್ಯೆ ಕಲ್ತಿದ್ದೀನಿ, ಬೆಳ್ಳಿ ಮುತ್ತ ಮಾಣಿಕ ವಜ್ರ ವೈಡೂರ್ಯ ಈ ಮೂರು ಲೋಕಕ್ಕೆ ಮೀರಿದ ವಸ್ತು ಎಲ್ಲ.
ಚಂದ್ರ ಏನಂದ್ರಿ? ಹಾ. ಹೌದೌದು.